ಈ ಒಂದು 26ನೇ ವರ್ಷದ ಸಗರನಾಡು ಉತ್ಸವದ ಸಾಂಸ್ಕೃತಿಕ ಸಂಭ್ರಮದ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಇಂದು ಈ ಒಂದು.
ಮೂಷಿಕ ವಾಹನ ಮೋದಕ ಕರ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಕರ್ತ ಆಕಾರಂ ಚಂದ್ರತಾರಾಧಿಕಂ ನಮಃ ಸಾತ್ವಿಕಂ ಶಿವಂ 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 ಶಿವಂ.
ಇಲ್ಲಿ ಸಾಬೀತುಪಡಿಸ್ತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಡಾಕ್ಟರ್ shararu b gaduge ಅವರ ಹತ್ರ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ, 24ನೇ ತಾರೀಕು ಬೆಂಗಳೂರಿನಲ್ಲಿ ಜಯನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂದ್ರೆ ವಿಶ್ವ ಕನ್ನಡಿಗ ಅಂತಕ್ಕಂಥ ಪ್ರಶಸ್ತಿಯನ್ನು ಏನಪ್ಪಾ ಅಂದ್ರೆ ನಾವು ರಾಜ್ಯಾದ್ಯಂತ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ನಾವು ಆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಆ ಪ್ರಶಸ್ತಿಯನ್ನು ತಮ್ಮ ಅಮೃತ ಹಸ್ತದಿಂದ ಆ ಒಂದು ವೇದಿಕೆಗೆ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಈ ಭಾಗದಲ್ಲಿ ವಿಶೇಷವಾಗಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ನಮ್ಮ ಚಲನಚಿತ್ರ ನಟಿಯಾಗಿರ್ಬೋದು ಮತ್ತು ಅವರ ಜೊತೆ ಇರ್ತಕ್ಕಂತಹ ನಮ್ಮ ಸಹೋದರರಾಗಿರ್ಬೋದು, ಇವರಿಗೂ ಸಹ ಏನಪ್ಪಾ ಅಂದ್ರೆ ಅವರ ಕೈಯಿಂದಲೇ ಏನಪ್ಪಾ ಅಂದ್ರೆ ವಿಶ್ವ ಕನ್ನಡಿಗ ಪ್ರಶಸ್ತಿಯನ್ನು ಕೊಟ್ಟು ಈ ನಾಡಿನ ದಿವ್ಯತೆಗೆ ಈ ಕನ್ನಡದ ಕಟ್ಟಾಳನ ಒಂದು ಆಶೀರ್ವಾದ ಇರಲಿ, ನಾವೆಲ್ಲರ ಕನ್ನಡ ಮನಸ್ಸಿನಿಂದ ಇಡೀ ವಿಶ್ವ ಕನ್ನಡಿಗರಾಗಿ ಬೆಳೆಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ತಾಯಿ ಭುವನೇಶ್ವರಿಗೆ ನನ್ನ ಪೂಜ್ಯ ಪ್ರಣಾಮಗಳನ್ನು ಸಲ್ಲಿಸಿ ಸರ್ವ ಧರ್ಮದ ಬಗ್ಗೆ ಒಂದೇ ಒಂದು ನುಡಿಯನ್ನು ಹೇಳುತ್ತೇನೆ, ಎಲ್ಲರೂ ಒಂದೇ. ಹಾಗಾಗಿ ಏನಪ್ಪಾ ಅಂದ್ರೆ ಜೈ ಭೀಮ್, ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.
ಇದೆ ಅಂದ್ರೆ ಅದಕ್ಕೆ ಉತ್ತರ Karnataka ದವ್ರ ಕೊಡುಗೆನೇ ಜಾಸ್ತಿ ಇರೋದು ಅಂತ ಹೇಳ್ಬೋದು. ಯಾಕಂದ್ರೆ ನಾ ಹೇಳ್ದಾಗೆ ಇಲ್ಲಿ ಬಂದಾಗ ಕನ್ನಡತ್ವ, ಜನರ ಪ್ರೀತಿ, ಅವ್ರು ಯಾರು ಏನಂತ ಅವ್ರಿಗೆ ಇಲ್ಲಿ ಎಷ್ಟೊಂದು ಜನಕ್ಕೆ ಆ್ಯಕ್ಚುಲಿ ನಾನು ಯಾರಂತ ಕರೆಕ್ಟಾಗಿ ಗೊತ್ತೂ ಇರಲ್ಲ. ದಿಶಾ ಶೆಟ್ಟಿ ಓಕೆ ಒಬ್ರು ಬಂದಿದ್ದಾರೆ ಅಂತ ಇರ್ಬೋದು, ಬಟ್ ನೀವುಗಳು ತೋರಿಸೋ ಪ್ರೀತಿ ಇದೆಯಲ್ಲ, ನನ್ಗೆ ತುಂಬ ವರ್ಷದಿಂದ ಗೊತ್ತು ಅನ್ನೋದು, ಮನೆ ಕರೀತೀರಾ, ಅವ್ರ ಪ್ರೀತಿ ತೋರಿಸ್ತೀರಾ, ತುಂಬ ಖುಷಿ ಆಗುತ್ತೆ. ಇದು ನಮಗೆ ವಾಪಸ್ ಅಲ್ಲೋದ್ರೆ ಈ ಪ್ರೀತಿ ನಮಗೆ ಸಿಗಲ್ಲ. ಉತ್ತರ Karnataka ದ ಮಂದಿ ಅಷ್ಟು ಪ್ರೀತಿ ಕೊಡ್ತೀರಾ, ಪದೇ ಪದೇ ಬರೋಣ ಅಂತನೂ ಅನ್ಸುತ್ತೆ. ಇದೇ ರೀತಿ ನೋಡೋಣ, ಇನ್ನೂ ಬರೋ ಥರ ಆಗ್ಬೋದು, ಗೊತ್ತಿಲ್ಲ. ಉತ್ತರ Karnataka ಕ್ಕೆ ನಿಮ್ಮೆಲ್ಲರೂ ಪ್ರೀತಿ ಇದೇ ಥರ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಇಂಥ ಭುವಿಯಲ್ಲಿ ನನ್ನ ಜನ್ಮ ಪಡೆದಿದ್ದೆ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿದ ನಾವೆಲ್ಲ ಧನ್ಯ. ಹೇ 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 ಆಹಾ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡ.
అవతారములే అఖిల దేవతలు, హరి అవతారములే అఖిల దేవతలు, హరిలో నివే బ్రహ్మాండంబులు. హరి అవతారములే అఖిల దేవతలు, హరిలో నివే బ్రహ్మాండంబులు, హరినామములే. హరినామములే అన్ని మంత్రములు. హరి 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 హరియన మనసా, హరి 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 హరియన.